ಈ ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿರುವಂತಹ ಪತ್ರಿಕಾ ಮಾಧ್ಯಮದವರಿಗೆ ಧನ್ಯವಾದಗಳು ಹಾಗೂ ಸ್ವಾಗತ. ಸಾಮಾಜಿಕ ನ್ಯಾಯಕ್ಕಾಗಿ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಜಾರಿ ಹೋರಾಟ ಸಮಿತಿಯ ಸಂಚಾಲಕರಾದಂಥ ಪ್ರಧಾನ ಸಂಚಾಲಕರಾದಂಥ ಮಾರಪ್ಪನವರು ಇವತ್ತು ಪ್ರೆಸ್ ಕ್ಲಬ್ನಲ್ಲಿ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಾತಾಡಲಿಕ್ಕೆ ಆಗಮಿಸಿದ್ದಾರೆ ಮತ್ತು ಆಸೀನರಾಗಿದ್ದಾರೆ. ಅವರಿಗೆ ಮೊದಲನೇದಾಗಿ ನಾವು ಸ್ವಾಗತವನ್ನು ಬಯಸ್ತೀವಿ. ಅದೇ ರೀತಿಯಾಗಿ ಸಂಚಾಲಕರಾದಂಥ ಕೇಶವಮೂರ್ತಿಯವರು ಕೂಡ ಆಗಮಿಸಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಬಯಸ್ತೀವಿ. ಅದೇ ರೀತಿಯಾಗಿ ಡಾಕ್ಟರ್ ಭೀಮರಾಜ್ ಅವರು ಸಂಚಾಲಕರು, ಅವರು ಕೂಡ ಆಗಮಿಸಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಬಯಸ್ತೀವಿ. ಹಾಗೆ ನಮ್ಮ ಸಂಚಾಲಕರಾದಂಥ ಎಂ ವೆಂಕಟೇಶ್ ಅವರು ಕೂಡ ಆಗಮಿಸಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಬಯಸ್ತೀವಿ. ಹಾಗೆ ಶ್ರೀನಿವಾಸ್ ಅವರು ಕೂಡ ಸಂಚಾಲಕರು, ಅವರು ಕೂಡ ಆಗಮಿಸಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಬಯಸ್ತೇವೆ.
ಎಲ್ಲರೂ ಸಂಚಾಲಕರ? ಒಂದೇ ಸಂಘಟನೆ?
ಪ್ರಧಾನ ಸಂಚಾಲಕರು, ರಾಜ್ಯ ಸಂಚಾಲಕರು.
ರಾಜ್ಯ ಸಂಚಾಲಕ ಅಂದ್ರೆ
ಅಲ್ಲ, ಎಲ್ಲ ಬೇರೆ ಬೇರೆ ಸಂಘಟನೆಗಳು.
ಆ ಸಂಘಟನೆ ಹೆಸರು ಹೇಳಿ.
ಎಲ್ಲ ಸಂಘಟನೆಗಳ ರಾಜ್ಯಾಧ್ಯಕ್ಷರುಗಳು, ರಾಜ್ಯ ಸಂಚಾಲಕ.
ಸಂಘಟನೆ ಹೆಸರು ಹೇಳಿ, ಸಂಚಾಲಕರು.
ಹಾಗೆ ವೆಂಕಟೇಶ್ ಅವರು ಕೂಡ ದಲಿತ ಬಹುಜನ ಚಳವಳಿ ಎಂ ವೆಂಕಟೇಶ್ ಅವರು, ಹಾಗೆ ಸಾಮಾಜಿಕ ನ್ಯಾಯಕ್ಕಾಗಿ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಜಾರಿ ಹೋರಾಟ ಸಮಿತಿಯ ಸಂಚಾಲಕರು. ಹಾಗೆ ಶ್ರೀನಿವಾಸ್ ಅವರು ಮಾದಿಗ ದಂಡೋರ ಸಮಿತಿಯ ಸಂಘಟನೆ ಅಧ್ಯಕ್ಷರು ಹಾಗೂ ಈ ಸಮಿತಿಗೆ ಸಂಚಾಲಕರು ಕೂಡ ಇದ್ದಾರೆ. ಹಾಗೆ ಡಾಕ್ಟರ್ ಭೀಮರಾಜ್ ಅವರು ವಿಶ್ವ ಆದಿಜಾಂಬವ ಸಂಘಟನೆಯ ಅಧ್ಯಕ್ಷರು ಮತ್ತೆ ಈ ಸಮಿತಿಗೆ ಸಂಚಾಲಕರು ಕೂಡ. ಹಾಗೆ ನಮ್ಮ BA ಕೇಶವಮೂರ್ತಿಯವರು ಕೂಡ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ಗೌರವಾಧ್ಯಕ್ಷರು, ಈ ಸಮಿತಿಗೆ ಸಂಚಾಲಕರಾಗಿ ನಿರ್ವಹಣೆ ಮಾಡ್ತಾರೆ. ಹಾಗೆ ಇವತ್ತಿನ ವಿಷಯ ಏನಂದ್ರೆ, ಏನು ಈಗಾಗಲೇ ಸುಪ್ರೀಂ ಕೋರ್ಟ್ನಲ್ಲಿ ಆದೇಶ ಹೊರಬಂದಿದೆ. ನ್ಯಾಯ ಪರಿಶಿಷ್ಟ ಜಾತಿಗಳ ಪರಿಶಿಷ್ಟ ಪಂಗಡಗಳಿಗೆ ಸಂಬಂಧಪಟ್ಟಂಗೆ ಆಯಾ ರಾಜ್ಯಗಳು ಒಳ ಮೀಸಲಾತಿಯನ್ನ ಆಯಾ ರಾಜ್ಯಗಳೇ ನಿರ್ವಹಣೆ ಮಾಡಬೇಕು ಮತ್ತೆ ಒಳ ಮೀಸಲಾತಿಯನ್ನು ಜಾರಿಗೊಳಿಸಬೇಕು ಅಧಿಕಾರ ಇದೆ ಅನ್ನೋದು ಈಗಾಗಲೇ ಹೇಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಈ ದಿನ ನಮ್ಮ ಪ್ರಧಾನ ಸಂಚಾಲಕರಾದಂಥ ಮಾರಪ್ಪನವರು ಕೂಡ ಈ ಸಭೆಯನ್ನು ಉದ್ದೇಶಿಸಿ ಮತ್ತೆ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡಲಿದ್ದಾರೆ.